Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಚಕ್ಕಲಿ ಹೇಗೆ ಮಾಡೋದು ಅಂತೇಳಿ ನಮ್ಮ ಕಡೆ ಸ್ಟೈಲಲ್ಲಿ ನಾವು ಹೇಗೆ ಮಾಡ್ತೀವಿ ಅಂತೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೂರು ಗ್ಲಾಸ್ ಅಕ್ಕಿ ಹಿಟ್ಟು ಹಾಗೆ ಒಂದು ಗ್ಲಾಸು ಪುಟಾಣಿ ಹಿಟ್ಟನ್ನು ನಾವು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಂತರ ಒಂದು ಚಮಚದಷ್ಟು ಅಜ್ವಾನವನ್ನು ಕೈಲಿಂದ ತಿಕ್ಬಿಟ್ಟು ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಉಪ್ಪು ಬೇಕೋ ಒಂದು ಸ್ಪೂನಷ್ಟು ಉಪ್ಪು, ನಂತರ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನು ಕಾಳು ಮೆಣಸನ್ನು ನಾವು ಕುಟ್ಲಿಕ್ಕೆ ಹಾಕ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ನಾವು ಮೂರು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ಆ ಮೂರು ಗ್ಲಾಸ್ ಅಂತರದಲ್ಲೇ ನಾವು ನೀರನ್ನು ಇಟ್ಕೋಬೇಕು ಕುದೀಲಿಕ್ಕೆ. ಇವಾಗ ನಾವು ಏನನ್ನು ಹಾಕಿದ್ವಿ ಅಂದರೆ ಕಾಳು ಮೆಣಸು ಮತ್ತು ಕರಿಬೇವನ್ನ ಕುಟ್ಟಿ ಅದರಲ್ಲಿ ಹಾಕಿದ್ದೀವಿ. ನೋಡಿ, ಈಗ ನೀರು ಕುದಿ ಬರ್ತಾ ಇದೆ ಸ್ನೇಹಿತರೆ. ಇವಾಗ ನೋಡಿ, ಅದಕ್ಕೆ ನಾವು ತುಪ್ಪ ಬೇಕಾದರೆ ತುಪ್ಪನಾರು ಹಾಕೋಬೋದು, ಎಣ್ಣೆ ಬೇಕಾದರೆ ಎಣ್ಣೆನಾದರೂ ಹಾಕೋಬೋದು. ನಾವಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀವಿ. ಇವಾಗ ನಾವು ಆ ಎಲ್ಲ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಹೀಗೆ ನೀಟಾಗಿ ಎಲ್ಲ ಈ ರೀತಿ ಮಾಡೋದ್ರಿಂದ ಚಕ್ಕಲಿ ಪಳು ಬೀಳುತ್ತೆ ಅಂತ ನಾವು ಹೇಳ್ಬೋದು. ಕ್ರಿಸ್ಪಿಯಾಗಿ ಹಾಗೂ ಪಳ್ಳು ಬೀಳುತ್ತೆ ಚಕ್ಕಲಿ. ಅಂದರೆ ಬಾಯಲ್ಲಿಟ್ಟರೆ ಕುರು ಕುರು ಆಗಿ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಮೆಥಡಲ್ಲಿ ನಾವು ಮಾಡ್ತಾಯಿದ್ದೀವಿ. ಈ ಮೆಥಡಲ್ಲಿ ನೀವು ಮಾಡಿ ಏ ಚಕ್ಕಲಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಪ್ರಿಯ ಸ್ನೇಹಿತರೆ. ನೋಡಿ, ಈ ರೀತಿ ನಾವೊಂದು ಟ್ರಾನ್ಸ್ಫರೇಷನ್ ಮಾಡ್ಕೊಂಡು ಅದನ್ನು ಈ ರೀತಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಒಂದು ಚಕ್ಕಲಿ ಒಳಗಾಗೋವಷ್ಟು ಅಷ್ಟಷ್ಟೇ ನಾದ್ಕೊಂಡ್ಬಿಟ್ಟು ನಾವು ಈ ರೀತಿ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡ್ಬಿಟ್ಟು ನಾದ್ಕೋಬೇಕು. ಈ ರೀತಿ ನಾದ್ಕೊಳ್ಳೋದ್ರಿಂದ ಚಕ್ಕಲಿ ಮುರಿಯಲ್ಲ. ನಾವು ಹೇಗೆ ಒತ್ತುತ್ತೀವೋ ಚಕ್ಕಲಿ ಹಾಗೆ ಸುರುಳಿ ಸುರುಳಿಯಾಗಿ ಚಕ್ಕಲಿ ಬರುತ್ತೆ ಸ್ನೇಹಿತರೆ. ನೀವು ಈ ಮೆಥಡಲ್ಲಿ ಮಾಡ್ಕೊಳ್ಳಿ, ಚಕ್ಕಲಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಹಾಗೆ ಚಕ್ಕಲಿ ಮುರಿಯೋದಿಲ್ಲ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಒರಳಿಗೆ ಚಕ್ಕಲಿ ಒರಳಿಗೆ ನಾವು ಇದನ್ನು ಹಾಕಿದ್ದೀವಿ. ಇವಾಗ ನೋಡಿ, ನಾನು ರೌಂಡ್ ಚಕ್ಕಲಿ ಹಾಕ್ತಾಯಿಲ್ಲ, ನಾನು ಡಾಣಿ ಚಕ್ಕಲಿಯನ್ನು ಹಾಕ್ತಾಯಿದ್ದೀನಿ. ಒಂದು ಸುತ್ತು ಇರಲಿ, ಒಂದೆರಡು ಸುತ್ತು ಡಾಣಿ ಚಕ್ಕಲಿ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ವಲ್ಲ, ಇವಾಗ ಅದರಲ್ಲಿ ಬಿಡ್ತಾಯಿದ್ದೀವಿ. ಹೀಗೆ ರೌಂಡಾಗಿ ಅದರಲ್ಲೇ ಚಕ್ಕಲಿ ಚಕ್ಕಲಿ ಒರಳನ್ನು ಇಟ್ಬಿಟ್ಟು ಅದರಲ್ಲಿ ಚಕ್ಕಲಿ ಬಿಡೋದ್ರಿಂದ ಡಾಣಿ ಚಕ್ಕಲಿ ನೀಟಾಗಿ ರೌಂಡ್ಗೆ ಬರ್ತಾವಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ಬಿಟ್ಕೊಂಬಿಡೋದು ಈ ರೀತಿ. ಇವಾಗ ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ನಾವು ಕರಿದುಕೊಳ್ಬೇಕು ಚಕ್ಕಲಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬ್ರೌನ್ ಕಲರ್ ಆಗುತ್ತವೆ. ಅದಕ್ಕಾಗಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಇದನ್ನ ಚಕ್ಕಲಿಯನ್ನು ಬೇಯಿಸ್ಕೋಬೇಕು. ಅಂದರೆ ಸ್ವಲ್ಪ ಟೈಮ್ ಹಿಡಿತತಿ.
ನಾವು ಅದಕ್ಕೆ ಟೈಮ್ ಕೊಟ್ಟು ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಹಾಗೆ ಕಲರ್ ಕೂಡ ಚೇಂಜ್ ಆಗಲ್ಲ ಅಂತಲೇ ನಾವು ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಕುದೀತಾ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ ಸ್ನೇಹಿತರೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮ ಮನೆ ಮಗಳು Gayathri cooking videos and ಚ ಶಾರ್ಟ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬನ್ನಿ ಸ್ನೇಹಿತರೆ, ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಮನೆಯಲ್ಲಿ. ಈ ರೀತಿ ನಾವು ಮಾಡಿಟ್ಕೊಂಡ್ರೆ ಅನ್ ಮಾಡಿಟ್ಕೊಂಡ್ವಿ ಅಂದರೆ ಈಗ ಮಳೆಗಾಲ ಅಲ್ಲ ಸ್ನೇಹಿತರೆ, ಸಾಯಂಕಾಲ ಟೀ ಜೊತೆಗೆ ನಾವು ಸ್ನ್ಯಾಕ್ಸನ್ನು ಸವಿಬೋದು. ಇವಾಗ ನಾವು ಒತ್ತ ಚಕ್ಲಿಯನ್ನು ಕೂಡ ಅಂದರೆ ರೌಂಡ್ ಚಕ್ಲಿಯನ್ನು ಕೂಡ ಮಾಡ್ಕೊಂಬಿಡೋಣ. ಆವಾಗ ಡಾಣಿ ಚಕ್ಲಿ ಮಾಡಿದ್ವಲ್ಲ, ಇವಾಗ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀವಿ. ಹಾಗೆ ಒಂದೊಂದಾಗಿ ಈ ರೌಂಡ್ ಚಕ್ಲಿಯನ್ನು ಕೂಡ ನಾವು ಇದರಲ್ಲಿ ಹಾಕ್ಕೊಂಡು ಕರ್ಕೊಂಡು ಬಿಡೋಣ ಸ್ನೇಹಿತರೆ. ಆವಾಗಲೇ ನಾನು ಡಾಣಿ ಚಕ್ಲಿಯನ್ನು ಕರೆದಿದ್ದೆ, ಇವಾಗ ಈ ಚಕ್ಲಿಯನ್ನು ಕೂಡ ಕರ್ದ್ಕೊಂಡು ಇಟ್ಕೊಂಡ್ಬಿಡೋಣ. ನೋಡಿ ಡಾಣಿ ಚಕ್ಲಿ ಆವಾಗಲೇ ಅದರಲ್ಲಿ ನಾನು ತೆಗೆದು ತೋರಿಸಿದ್ದಿಲ್ಲ, ಹಾಗಾಗಿ ಇವಾಗ ನಾನು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿ ಕ್ರಿಸ್ಪಿಯಾಗಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿ ಚಕ್ಲಿ ಡಾಣಿ ಚಕ್ಲಿ ಬಂದಿದ್ದೇವೆ. ರೌಂಡ್ ಚಕ್ಲಿ ಕೂಡ ನಾವು ವಿಡಿಯೋನಲ್ಲಿ ತೋರಿಸ್ಬೇಕು ತೆಗೆದಿದ್ದು ಅಂತಂದೇಳಿ ನಾವು ವಿಡಿಯೋ ಫೋಟೋ ತೆಗೆದಿದ್ವಿ. ನಮ್ಮ ಮಗ ಡಿಲೀಟ್ ಮಾಡಿಬಿಟ್ಟಿದ್ದಾನೆ, ಅದಕ್ಕೋಸ್ಕರನೇ ನೋಡಿ ನಮ್ಮ ಮಗ ಟೇಸ್ಟ್ ಮಾಡ್ತೀನಿ. ಸ್ನೇಹಿತರೆ, ನೀವು ಈ ಚಕ್ಲಿನ ಮಾಡಿ ಮನೆ ಮುಂದೆ ಎಲ್ಲ ಕೂತು ಟಿ ವಿ ನೋಡ್ಕೊತ ಸ್ನ್ಯಾಕ್ಸು ಸಂಜೆ ಟೈಮು ಸವಿರಿ ಅಂತ ಹೇಳ್ಬಿಟ್ಟು ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ.